ಟಿವಿ ನ್ಯೂಸ್ಗೆ ಎಲ್ಲರಿಗೂ ಸ್ವಾಗತ ರೈತರೇ. ಇವತ್ತಿನ ಮಾರ್ಕೆಟ್ ನ್ಯೂಸನ್ನು ನೋಡ್ಕೊಂಬರೋಣ. ಟೊಮೆಟೊ ರೇಟು ಏನಿದೆ, ಎಲ್ಲ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಥರ ಪ್ರೈಸ್ ಇದೆ ಅಂತ ನೋಡ್ಕೊಂಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಕರ್ನಾಟಕದಲ್ಲಿ ಇಂದಿನ ಟೊಮೆಟೊ ದರ ನೋಡೋದಾದ್ರೆ, ಮಾರುಕಟ್ಟೆ ಬಂದು ಅರಸೀಕೆರೆಯಲ್ಲಿ 1 ಕೆಜಿಗೆ 20 ರೂಪಾಯಿ, ಕ್ವಿಂಟಲ್ಗೆ 2000 ರೂಪಾಯಿ. ಹಾಗೆ ಬಾಗೇಪಲ್ಲಿಯಲ್ಲಿ ಬಂದು 7 ರೂಪಾಯಿ ಇದೆ ನೋಡಿ, ಕೆಜಿಗೆ 7 ರೂಪಾಯಿ, ಕ್ವಿಂಟಲ್ಗೆ 769. ಬಂಗಾರಪೇಟೆಯಲ್ಲಿ ಬಂದು 9 ರೂಪಾಯಿ ಇದೆ ಕೆಜಿಗೆ, ಟೊಮೆಟೊ ದರ 9 ರೂಪಾಯಿ ಇದೆ. ಹಾಗೆ ಕ್ವಿಂಟಲ್ಗೆ ಬಂದು 900. ಹಾಗೆ ಚಾಮರಾಜನಗರದಲ್ಲಿ ಬಂದು 9.5 ರೂಪಾಯಿ 1 ಕೆಜಿಗೆ ಇದೆ, ಕ್ವಿಂಟಲ್ಗೆ 950 ರೂಪಾಯಿ. ಚಿಕ್ಕಬಳ್ಳಾಪುರದಲ್ಲಿ 13 ರೂಪಾಯಿ 1 ಕೆಜಿಗೆ ಇದೆ. ಹಾಗೆ ಚಿಕ್ಕಮಗಳೂರಿನಲ್ಲಿ 15 ರೂಪಾಯಿ 1 ಕೆಜಿ ಟೊಮೆಟೊ ದರ ಇದಾಗಿದೆ. ಚಿಂತಾಮಣಿಯಲ್ಲಿ 6 ರೂಪಾಯಿ 1 ಕೆಜಿಗೆ ಟೊಮೆಟೊ ಇದೆ. ದಾವಣಗೆರೆಯಲ್ಲಿ ಬಂದು 7 ರೂಪಾಯಿ ಇದೆ 1 ಕೆಜಿಗೆ, 7 ರೂಪಾಯಿ 1 ಕೆಜಿಗೆ. ಕಲಬುರಗಿಯಲ್ಲಿ ಬಂದು 4 ರೂಪಾಯಿ 1 ಕೆಜಿ ಒಳ ಟೊಮೆಟೊ 4 ರೂಪಾಯಿ 1 ಕೆಜಿಗೆ. ಕೋಲಾರದಲ್ಲಿ ಬಂದು 6 ರೂಪಾಯಿ ಇದೆ, ಕೋಲಾರದಲ್ಲಿ 6 ರೂಪಾಯಿ 1 ಕೆಜಿಗೆ. ಹಾಗೆ ರಾಮನಗರದಲ್ಲಿ ಬಂದು 12 ರೂಪಾಯಿ ಇದೆ. ರಾಮನಗರದಲ್ಲಿ ಟೊಮೆಟೊ ದರ ಬಂದು 12 ರೂಪಾಯಿ 1 ಕೆಜಿಗಿದೆ. ಸಂತೆ ಸರೂರಿನಲ್ಲಿ 13 ರೂಪಾಯಿ ಇದೆ 1 ಕೆಜಿಗೆ. ಹಾಗೆ ಇದರಲ್ಲಿ ಅತಿ ಹೆಚ್ಚು ಮಾರುಕಟ್ಟೆ ಅಂದರೆ ಅರಸೀಕೆರೆ. ಅರಸೀಕೆರೆಯಲ್ಲಿ 20 ರೂಪಾಯಿ 1 ಕೆಜಿ ಟೊಮೆಟೊ ದರ ಇದಾಗಿದೆ. ಹಾಗೆ ಇನ್ನು ಯಾರ್ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ನೀವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ.